ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಇವತ್ತಿನ ದಿನ ನಿಮಗೆ ನಿಮ್ಮ ಮನೆಗೆ ದಕ್ಷಿಣ ಭಾಗದ ರೋಡಿಟ್ಟಿದೆ. ದಕ್ಷಿಣ ಭಾಗಕ್ಕೆ ದಕ್ಷಿಣ ದಕ್ಷಿಣ ಭಾಗ ಅಂದರೆ ಆಗ್ನೇಯ ಬರ್ತದೆ, ದಕ್ಷಿಣ ಭಾಗ ಬರುತ್ತೆ, ದಕ್ಷಿಣ ನೈಋತ್ಯ ಬರುತ್ತೆ. ಒಟ್ಟಾರೆಯಾಗಿ ದಕ್ಷಿಣದ ಭಾಗದಲ್ಲಿ ನಿಮಗೆ ರೋಡಿಟ್ಟಿದೆ, ರೋಡ್ ಕೂತಿದೆ. ಇದು ಮನೆಯಲ್ಲಿ ಯಾವಾಗಲೂ ಕೂಡ ಜಗಳವನ್ನು ನಿರ್ಮಾಣವನ್ನು ಮಾಡುತ್ತೆ. ಮನೆಯಲ್ಲಿ ನೆಮ್ಮದಿಯನ್ನು ಕೊಡೋದು ಕಷ್ಟ. ಹಾಗೆ ಸಾವು ನೋವುಗಳು ಕೆಲವೊಂದು ಬಾರಿ ಸಂಭವನೀಯತೆ ಜಾಸ್ತಿ ಇರ್ತದೆ ಅಂತ ಹೇಳುತ್ತೆ. ಈ ರೋಡಿಟ್ಟು ಬಹಳ ಕೆಟ್ಟದ್ದು ಕೂಡ ಮೂರು ರಸ್ತೆ. ಯಾಕೆಂದರೆ ಮೂರು ರಸ್ತೆ ಕೂಡಿರ್ತಕ್ಕಂಥ ಜಾಗಗಳು ಏನು ಮಾಡುತ್ತೆ ಅಂದರೆ ನೆಗೆಟಿವ್ಸ್ ಎನರ್ಜಿ ಇರುತ್ತೆ. ಹೇಗೆ ಅಂತಕ್ಕಂಥದ್ದನ್ನು ಸ್ವಲ್ಪವಾಗಿ ನಾವು ಮೌಢ್ಯವಾಗೋ ಮತ್ತೊಂದಾಗೋ ಯೋಚನೆ ಮಾಡಿದಾಗ ನೋಡಿ, ಯಾವುದೇ ಕಾರಣಕ್ಕೂ ನಮ್ಮ ಹಿಂದಿನ ಕಾಲದಲ್ಲಿ ನೋಡಪ್ಪ ಉಪ್ಪನ್ನು ನಿವಳಿಸು, ಮೂರು ರಸ್ತೆಗೆ ಹಾಕು, ನಾಲ್ಕು ರಸ್ತೆಗೆ ಹಾಕು, ಇವೆಲ್ಲ ಹೇಳ್ತೀವಿ. ಇದು ಯೂಶಲಿ ಮೂರು ರಸ್ತೆ ಕೂಡಿರ್ತಕ್ಕಂಥ ಜಾಗ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇದ್ದೇ ಇರ್ತದೆ. ನಾವು ಏನೇ ಚೆನ್ನಾಗಿ ಮನೆ ಕಟ್ಟಿದ್ದೀವಿ, ವಾಸ್ತು ಕಟ್ಟಿದ್ದೀವಿ, ಎಲ್ಲ ಕಟ್ಟಿದ್ದೀವಿ ಅಂದರೂ ಕೂಡ ಒಂದಲ್ಲ ಒಂದು ಆಪತ್ತುಗಳು ಕಾಡ್ತದೆ. ಅದಕ್ಕೆ ಸೂಕ್ತ ಪರಿಹಾರಗಳೇನು ಪ್ರತಿ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ಪ್ರತಿ ವಿಡಿಯೋ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಅರ್ಥ ಆಗ್ತದೆ ಯಾವ ಈ ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ರೋಡಿಟ್ಟು ಏನು ಕೊಡುತ್ತೆ. ಪ್ರತಿಯೊಂದು ಭಾಗದಲ್ಲೂ ರೋಡಿಟ್ಟುಗಳಿಗೆ ಆಯಾ ಪರಿಹಾರಗಳನ್ನು ನಾನು ಕೊಡ್ತಾ ಇದ್ದೆ. ನೋಡಿ, ಬುಧವಾರ ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ, ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಬುಧವಾರ ಈ ದಿನ ಷಷ್ಠಿ ತಿಥಿ ಇದೆ, ಶುಕ್ಲಪಕ್ಷ, ವೃದ್ಧಿ ಯೋಗ ಇರ್ತಕ್ಕಂಥದ್ದು, ಕವಳವ ಹಾಗೆ ತೈತುಲಾಕರಣ ಇರ್ತಕ್ಕಂಥ ಸಮಯ. ಚಂದ್ರ ಶ್ರವಣ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಮಕರ ರಾಶಿ ಅಂದರೆ ಚಂದ್ರನ ಸ್ವತಃ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಏಳು ನಿಮಿಷದಿಂದ ಒಂದು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ, ಯಮಗಂಡ ಕಾಲ ಬೆಳಗ್ಗೆ ಏಳು ಗಂಟೆ ಐವತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೂ, ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತೆರಡು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಏಳು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೇಳು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರತಕ್ಕಂಥದ್ದು ಮಧ್ಯಾಹ್ನ ಮೂರು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದವರೆಗೂ. ಚ ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಶ್ರವಣ ನಕ್ಷತ್ರ.
ಮಕರ ರಾಶಿಯಲ್ಲಿ. ಹಾಗಾಗಿ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಮೊದಲು ಮೇಷರಾಶಿಯವರ ಫಲ. ಖಂಡಿತ ಮೇಷರಾಶಿಯವರಿಗೆ ಆಯಾ ಒಂದು ಕ್ಷೇತ್ರ ಫಲದ ಆಧಾರದ ಮೇಲೆ ನೋಡೋದಾದರೆ ಒಂದು ಹೆಸರು ಕೀರ್ತಿ ಪ್ರತಿಷ್ಠೆ, ಒಂದು ಸಂಸ್ಥೆಯ ವಿಚಾರದಲ್ಲಿ ನಿಮಗೆ ಹುದ್ದೆಯ ಒಂದು ಉನ್ನತ ಸ್ಥಾನವನ್ನು ಅಲಂಕಾರವನ್ನು ಮಾಡ್ತಕ್ಕಂಥದ್ದು, ಒಂದು ವಿದ್ಯಾಸಂಸ್ಥೆ, ಫಾರ್ಮಿಂಗು, ಮತ್ತೊಂದು ಯಾವುದಾದ್ರೂ ಒಂದು ಸಂಸ್ಥೆಯ ಮುಖ್ಯಸ್ಥನ ಒಂದು ವಿಚಾರದ ಅಂದರೆ ಮುಖ್ಯಸ್ಥನ ಆಗ್ತಕ್ಕಂಥ ಸಾಧ್ಯತೆಗಳನ್ನು ಈ ದಿನ ತೋರಿಸ್ತದೆ. ಅಹಂ ಇರ್ತಕ್ಕಂಥ ದಿನ, ನಾನು ಏನಾದರೂ ಮಾಡಿ ಆ ಒಂದು ಸ್ಥಾನದಲ್ಲಿ ನನ್ನ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗಳಿಸಬೇಕು, ಆ ರಾಜಕೀಯವಾಗಿ ನಾನು ಆ ಒಂದು ಕ್ಷೇತ್ರದಲ್ಲಿ ಬೆಳಿಬೇಕು ಅಂತಕ್ಕಂಥ ಮನೋಭಾವತೆ ಇರ್ತದೆ. ಒಟ್ಟಾರೆಯಾಗಿ ನೋಡೋದಾದರೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಅಧಿಕಾರದ ಮನೋಭಾವತೆ ಇರ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ. ವ್ಯಾಪಾರದಲ್ಲಿ ಅರ್ಥಸ್ಥಾನದಲ್ಲಿ ತನ್ನ ಸ್ವತಃ ನಕ್ಷತ್ರದಲ್ಲಿ ಚಂದ್ರ ಇರೋದ್ರಿಂದ ವ್ಯಾಪಾರ ವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ಈಗೋಸ್ಟಿಕ್ ನೇಚರ್ ಸ್ವಲ್ಪ ಕಾಣಿಸ್ತದೆ. ಅಧಿಕಾರದ ಮನೋಭಾವ ಅಂತ ಆಗಲೇ ಹೇಳಿದೆ, ಸ್ವಲ್ಪ ಮಟ್ಟಿಗೆ ಆ ಒಂದು ಪೊಟೆನ್ಷಿಯಾಲಿಟಿ ಬರ್ತದೆ. ಯಾರಿಗೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಒಳ್ಳೆಯ ದಿನ ಕೂಡ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸದುಪಯೋಗ ಮಾಡಿಕೊಳ್ಳಿ, ಈ ದಿನ ಖಂಡಿತವಾಗಿ ಶುಭವಾಗ್ತದೆ. ಹಾಗೆ vrishabha rashi ಯವರ ಫಲಾಫಲ ಈ ದಿನ ಯಾವುದೇ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ ಒಂದು ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ನಿಮ್ಮ ಮನಸ್ಥಿತಿನೂ ಕೂಡ ಇರುತ್ತೆ. ಹಾಗೆ ಪ್ರಯಾಣಗಳನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಸರ್ಕಾರಿಯೊಟ್ಟಿಗಿನ ಸಂಧಾನದ ವಿಚಾರದಲ್ಲಿ ಸಫಲತೆಯನ್ನು ಕಾಣ್ತೀರಿ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ ಇದೆ. ಹಾಗೆ ಸ್ವಲ್ಪ ಪ್ರಯಾಣಗಳು, ದೂರ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ವೃಷಭ ರಾಶಿಯವರಿಗೆ ಬರ್ತದೆ. ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ನಿಮಗೆ ಕೆಲವೊಂದು ಬದಲಾವಣೆಗಳನ್ನು ತರ್ತದೆ. ಆ ಬದಲಾವಣೆಗಳು ಶುಭವನ್ನು ಕೊಡ್ತಕ್ಕಂಥದ್ದು ಜಾಸ್ತಿ ತೋರುತ್ತದೆ. ಯಾರು ವೃಷಭ ರಾಶಿಯಲ್ಲಿದ್ದೀರೋ ದಾಂಪತ್ಯದ ಜೀವನದಲ್ಲೂ ಕೂಡ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ, ವ್ಯಾಪಾರ ವಹಿವಾಟುಗಳು ಕೂಡ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭವಿದೆ. ಹಾಗೆ ಮಿಥುನ ರಾಶಿ, ಮಿಥುನ ರಾಶಿ ಅಗೇನ್ ತಮ್ಮ ಮಾತಿನಿಂದಲೇ ಸಮಸ್ಯೆಗಳನ್ನು ಹುಟ್ಟಾಕೊಳ್ತೀರಿ. ಇದು ಸ್ವಲ್ಪ ಜಾಗರೂಕರಾಗಿ. ಶತ್ರುಗಳು ಜಾಸ್ತಿ ಆಗ್ತದೆ. ಕೆಲಸದ ಸ್ಥಳದಲ್ಲಿ ತಮ್ಮ ಮಾತುಗಳು ಸ್ವಲ್ಪ ಶತ್ರುಭಾವವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತ ದುರ್ಗಾ ಮಂತ್ರಗಳನ್ನು ಪಠಣೆಯನ್ನು ಮಾಡಿ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸಾಧ್ಯವಾದರೆ ದುರ್ಗಾ ದೇವಸ್ಥಾನಕ್ಕೆ ಅಕ್ಕಿಯನ್ನು ಪ್ರಧಾನವಾಗಿ ದಾನ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ವಿದ್ಯಾರ್ಥಿಗಳಿಗೆ ಹಿನ್ನಡೆ, ಸಮಸ್ಯೆ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿಹಿ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದಿದೆ. ಸಾಧ್ಯವಾದಷ್ಟು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ನಿಗೂಢತೆಯನ್ನು ತಪ್ಪಿಸಿ ಮಾತುಗಳಲ್ಲಿ ಹಿಡಿತವನ್ನು ಸಾಧಿಸ್ಕೊಳ್ಳಿ. ನಿಮ್ಮ ಮಾತ್ರೆ ಶತ್ರುವಾಗಿ ಪರಿಣಾಮ ಬೀರೋದ್ರಲ್ಲಿ ಎರಡು ಮಾತೇ ಇಲ್ಲ. ಈ ದಿನ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ನಾನು ಹೇಳಿದಾಗೆ ನೀವು ಮಾಡ್ತಕ್ಕಂಥ ಕೆಲಸ ದುರ್ಗಾರಾಧನೆ, ದುರ್ಗಾ ಕವಚ ಮಂತ್ರಗಳು ಖಂಡಿತವಾಗಿ ಶುಭವನ್ನು ಕೊಡುತ್ತೆ. ಹಾಗೆ ಕಟಕ ರಾಶಿಯವರ ವಿಚಾರಕ್ಕೆ ಬಂದಾಗ ತನ್ನ ಸ್ವಾರ್ಥತೆಯ ಜೊತೆ ಸಂಗಾತಿ ತೊಟ್ಟಿಗೆ ಉತ್ತಮ ಬಾಂಧವ್ಯತೆ, ಜನಾನುರಾಗಿಗಳಾಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಒಟ್ಟಾರೆಯಾಗಿ ಈ ದಿನ ಜನಗಳೊಟ್ಟಿಗೆ ಇಂಟರಾಕ್ಷನ್ಸ್ ಜಾಸ್ತಿ ಇರ್ತಕ್ಕಂಥದ್ದು ತೋರಿಸ್ತದೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ರಾಜಕೀಯ ಮನೋಭಾವತೆ ಕಾಣಿಸ್ತದೆ. ಮನೆಯಲ್ಲಿ ನಂದು ನಡಿಬೇಕು ಅಂತಕ್ಕಂಥ ಬೇಲುಗೈ ಪ್ರೆಷರ್ ಆಗ್ತೀರಿ ಬೇರೆಯವ್ರ ಮೇಲೆ, ಇವೆಲ್ಲ ಒಂದು ತತ್ವ ಇರ್ತದೆ. ಹಾಗೆ ಬಿಸ್ನೆಸ್ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೂ ಸಹಿತವಾಗಿ ಒಂದು ಸಾಧಾರಣವಾಗಿರ್ತಕ್ಕಂಥ ಲಾಭವನ್ನು ಮಾಡ್ತೀರಿ ತಾವು. ಬ ಬದಲಾವಣೆ ಅಂದರೆ ಅರ್ಥಾತ್ ಮನಸ್ಸು ಕೂಡ ಬಿಸ್ನೆಸ್ ವ್ಯಾಪಾರದ ಮನೋಭಾವತೆ ಜಾಸ್ತಿ ಇರ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತದೆ. ಸ್ವಾರ್ಥತೆಯನ್ನು ಬಿಟ್ಟು ಈ ದಿನ ಕೆಲಸಗಳನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮಗೆ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಹಾಗೆ ಸಿಂಹರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ಸ್ವಲ್ಪ ಸಾಲಬಾಧೆ ಅಥವಾ ಆರೋಗ್ಯದ ಸಮಸ್ಯೆಗಳು, ಕೋಪದಿಂದ ಅನರ್ಥಗಳು ಕೂಡ ಆಗ್ತದೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ರಾಜಕೀಯ ಮನೋಭಾವತೆ ಇರುತ್ತೆ, ಅಧಿಕಾರದ ಮನೋಭಾವತೆ ಇರುತ್ತೆ, ಹಣಕಾಸು ವಹಿವಾಟುಗಳು ಬಂದರೂ ಸಹಿತ ಉಳಿದಲೇ ಇರತಕ್ಕಂಥ ಕಾಂಬಿನೇಷನ್ ಇದೆ ಈ ದಿನ. ಸಾಧ್ಯವಾದರೆ ಈ ದಿನ ಸ್ವಲ್ಪ ಸ ಹಾಗೆ ಹಾಲಿನ ಅಭಿಷೇಕವನ್ನು, ಹಾಲನ್ನು ದಾನ ಮಾಡ್ತಕ್ಕಂಥದ್ದು ಅಥವಾ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ದಾಂಪತ್ಯದ ವಿರಸತೆ ಬರ್ತದೆ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಜಾಗರೂಕತೆಯಿಂದ ನಾವು ನಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ದಾಂಪತ್ಯ ಜೀವನದಲ್ಲಿ. ವಿದ್ಯಾರ್ಥಿಗಳ ವರ್ಗದವ್ರಿಗೆ ನೋಡಿದ್ರೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಾಫಲ ಇದೆ. ಬಿಸ್ನೆಸ್ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೂ ಸಾಧಾರಣ ಫಲ, ಸ್ವಲ್ಪ ಸಾಲ ಬಾಧೆ, ಸಾಲದ ಕಿರಿಕಿರಿ ಇರ್ತಕ್ಕಂಥದ್ದು ಕೂಡ ಇದೆ. ಬಟ್ ಕೆಲಸದ ವಿಚಾರದಲ್ಲಿ ಸ್ವಲ್ಪ ಮೇಲುಗೈಯನ್ನು ಸಾಧಿಸ್ತಕ್ಕಂಥದ್ದು ಸಿಂಹರಾಶಿಯವ್ರಿಗಿದೆ. ಹಾಗೆ ಕನ್ಯಾ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ಪ್ರೀತಿಯ ಮನೋಭಾವತೆ ಇರುತ್ತೆ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಚಿಂತನೆಗಳು ಬರ್ತದೆ, ಲಾಭವನ್ನು ಪಡಿತೀರಿ, ಬುದ್ಧಿಶಕ್ತಿಯಿಂದ ಲಾಭವನ್ನು ಪಡಿತೀರಾ, ಪ್ರೀತಿಯ ವಿಚಾರದಲ್ಲಿ ಲಾಭವನ್ನು ಪಡಿತೀರಾ, ಟ್ರೇಡಿಂಗ್ ವಿಚಾರದಲ್ಲಿ ಲಾಭವನ್ನು ಪಡಿತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ಕೂಡ ಈ ಒಂದು ಕನ್ಯಾ ರಾಶಿಯ ವಿಚಾರದಲ್ಲಿ ನಾವು ನೋಡ್ಬೋದು. ಖಂಡಿತವಾಗಿ ಕನ್ಯಾ ರಾಶಿಯವರಿಗೆ ಶುಭದ ದಿನ, ಒಳ್ಳೆಯದಾಗಲಿ. ತುಲಾರಾಶಿಯವರ ವಿಚಾರಕ್ಕೆ ಬಂದಾಗಲೂ ನಿಮ್ಮ ನಿರ್ಧಾರಗಳು ಲಾಭವನ್ನು ತರುತ್ತೆ, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತಂದೇ ತರ್ತದೆ. ಒಳ್ಳೆಯ ನಿರ್ಧಾರಗಳನ್ನು ಮಾಡಿಕೊಳ್ಳಿ. ನೀವೊಂದು ಆಫೀಸ್ ಓಪನ್ ಮಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ತೋರಿಸ್ತದೆ. ಮನೆಯಲ್ಲಿ ನೆಮ್ಮದಿಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥದ್ದು, ಮನೆಯಲ್ಲಿ ಅಧಿಕಾರವನ್ನು ಚಲಾಯಿಸ್ತಕ್ಕಂಥದ್ದು, ಇವೆಲ್ಲ ಕೂಡ ನಡೀತಕ್ಕಂಥದ್ದು ಇರುತ್ತೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದರೋ ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ, ಒಂದು ಪೊಟೆನ್ಷಿಯಾಲಿಟಿ ಬರುತ್ತೆ, ಸಾಧನೆ ಮಾಡ್ತಕ್ಕಂಥದ್ದು ಇರುತ್ತೆ, ಬಿಸ್ನೆಸ್ದಾರರಿಗೆ ಲಾಭ ಇರ್ತಕ್ಕಂಥದ್ದು ದಿನದಲ್ಲಿ ನಾವು ನೋಡ್ಬೋದು. ಖಂಡಿತವಾಗಿ ನಿಮಗೆ ಶುಭದ ಕಾಲ, ಒಳ್ಳೆಯದಾಗಲಿ ಕೂಡ. ಹಾಗೆ vrischika rashi ಯವರಿಗೆ ನೋಡಿ, ಸ್ವಲ್ಪ ಮಟ್ಟಿಗೆ ನೀವು ಕೂಡ ಕೆಲವೊಂದು ಸಣ್ಣ ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಈಗ ಟ್ರಾವೆಲಿಂಗ್, ಸಣ್ಣ ಪುಟ್ಟ ಒಂದು ಟ್ರಾವೆಲಿಂಗ್ ಇರ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಹಾಗೆ ಮಾತಿನ ವಿಚಾರದಲ್ಲಿ ಸ್ವಲ್ಪ ಭರಾಟೆಯಾಗಿ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಅಧಿಕಾರದ ಮನೋಭಾವ ಇರುತ್ತೆ. ಈ ದಿನ ನಿಮ್ಮ ಕಷ್ಟದ ಮೂಲಕ, ನಿಮ್ಮ ತೋಳುಬಲದ ಮೂಲಕ ಕೆಲವೊಂದು ಪ್ರಯತ್ನಗಳನ್ನು ಸಾಧಿಸ್ತಕ್ಕಂಥದ್ದು ಇದೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರ್ತಕ್ಕಂಥ ದಿನ. ಬಿಸ್ನೆಸ್ ಕ್ಷೇತ್ರದಲ್ಲಿ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭತ್ವ ಇರುತ್ತೆ. ಹಾಗೆ ಈ ಸೇಲ್ಸ್ ಎಕ್ಸಿಕ್ಯೂಟಿವ್ಗಳಿಗೂ ಕೂಡ ಒಂದು ಶುಭತ್ವ. ಹಾಗೆ ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾಫಲ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಲಭ್ಯತೆ ಆಗ್ತದೆ. ಹಾಗೆ ಧನುರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರ ವಿಚಾರಕ್ಕೆ ಬಂದಾಗ ಹಣಕಾಸಿನ ಒಂದು ವ್ಯಾಮೋಹತೆ ಜಾಸ್ತಿ ಇರ್ತದೆ. ಹೇಗಾದರೂ ಮಾಡಿ ಹಣವನ್ನು ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಬರುತ್ತೆ. ಸಾಧ್ಯವಾದಷ್ಟು ಈ ದಿನ ಧನುರಾಶಿಯಲ್ಲಿರ್ತಕ್ಕಂಥವ್ರು ಹಣದ ವಿಚಾರವಾಗೇ ಜಾಸ್ತಿ ಚಿಂತನೆಗಳು, ಹಾಗೆ ಬಿಸ್ನೆಸ್ ವಿಚಾರವಾಗಿರ್ತಕ್ಕಂಥ ಚಿಂತನೆಗಳು, ಹಾಗೆ ಹನ್ನೆರಡು ಮನಿ ಹೇಗೆ ಮಾಡಬೇಕು ಅಂತಕ್ಕಂಥ ಚಿಂತನೆಗಳು ಜಾಸ್ತಿ ನಡೀತದೆ. ಸ್ವಲ್ಪ ಮಟ್ಟಿಗೆ ಈ ದಿನ ಈ ಧನುರಾಶಿಯವರಿಗೆ ಶುಭ ಅಶುಭತೆ ಎರಡೂ ಕೂಡ ಇರ್ತಕ್ಕಂಥದ್ದಿದೆ. ವಿದ್ಯಾರ್ಥಿ ವರ್ಗದವರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ, ಹಣಕಾಸಿನ ವಿಚಾರದಲ್ಲಿ ಏರುಪೇರಾಗ್ತಕ್ಕಂಥದ್ದು ಬಿಸ್ನೆಸ್ ದಾರಿಗೆ ತೋರಿಸ್ತದೆ. ದುರ್ಗಾ ಕವಚ ಮಂತ್ರಗಳನ್ನು ಧನುರಾಶಿಯವರು ಪಠಣೆ ಮಾಡಿಕೊಳ್ಳಿ, ಶುಭವಾಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ಸ್ವಲ್ಪ ಸ್ವಾರ್ಥತೆ ಆಗುತ್ತೆ. ಆದರೆ ತನ್ನ ಎದುರಾಳಿ ಸಂಗಾತಿಯ ಮೇಲೆ ಹಿಡಿತವನ್ನು ಸಾಧಿಸಬೇಕು ಅಂತಕ್ಕಂಥದ್ದು ಮನೋಭಾವ ಬರ್ತದೆ. ಸಿಂಗಲ್ ಆಗಿರ್ತಕ್ಕಂಥದ್ದು, ಹಾಗೆ ಒಂದು ಸ್ವಲ್ಪ ಅಹಂ ತೋರಿಸ್ತಕ್ಕಂಥದ್ದು ಜಾಸ್ತಿ ಇದೆ. ದಾಂಪತ್ಯದಲ್ಲಿ ವಿರಸಗಳು ಜಾಸ್ತಿ ಬರುತ್ತೆ. ಹಣಕಾಸಿನ ವಹಿವಾಟುಗಳು ಸಾಧಾರಣವಾಗಿರುತ್ತೆ. ಆರೋಗ್ಯದಲ್ಲಿ ಉತ್ತಮತೆಯನ್ನು ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ತನ್ನ ಎಫರ್ಟ್ ಹಾಕಿ ಸ್ಟಡಿ ಮಾಡಿದ್ರೆ ಖಂಡಿತವಾಗಿ ಶುಭತ್ವ ಇದೆ. ಇವತ್ತು ನಾವು ಮಕರ ರಾಶಿಯವರನ್ನು ನೋಡಿದಾಗ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಾಫಲ ಲಭ್ಯತೆ ಆಗುತ್ತೆ. ಹಾಗೆ ಕುಂಭರಾಶಿಯವರ ಫಲಾಫಲ ಚಿಂತನೆ ಅಂತ ನೋಡಿದ್ವಿ. ಕುಂಭರಾಶಿಯವರಿಗೆ ಸಾಲಬಾಧೆ ಚಿಂತನೆ ಆಗುತ್ತೆ, ಅಥವಾ ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆ ಬರುತ್ತೆ. ಯಾರು ಕೂಡ ಯಾರೂ ನಂಬಲೇಬಾರ್ದಪ್ಪ ಅಂತಕ್ಕಂಥ ಮನೋಭಾವತೆ ಕುಂಭರಾಶಿಯವರಿಗೆ ಈ ದಿನ ನಿಜವಾಗ್ಲೂ ಬರ್ತದೆ. ಒಂಟಿತನ ಅನ್ನೋ ಅನುಭವಿಸ್ತಕ್ಕಂಥ ಸಾಧ್ಯತೆ ಬರ್ತದೆ. ಯಾವ ಕೆಲಸದಲ್ಲ ಮೇಲೆ ಅಶ್ರದ್ಧೆ ಇರತಕ್ಕಂಥದ್ದು ಜಾಸ್ತಿ ಕುಂಭರಾಶಿಯವರಿಗೆ ತೋರಿಸ್ತದೆ. ಶಿವನ ಪ್ರಾರ್ಥನೆ, ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ, ಖಂಡಿತವಾಗಿ ಮಾನಸಿಕವಾಗಿರ್ತಕ್ಕಂಥ ನೆಮ್ಮದಿ ಲಭ್ಯವಾಗ್ತದೆ. ಹಾಗೆ ಮೀನರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಮೀನರಾಶಿಯವರಿಗೂ ಕೂಡ ಮಕ್ಕಳ ವಿಚಾರದಲ್ಲಿ ಲಾಭವನ್ನು ತರ್ತದೆ. ಹಾಗೆ ಪ್ರೀತಿಯ ವಿಚಾರದಲ್ಲಿ ಲಾಭ ಇರ್ತಕ್ಕಂಥದ್ದು ಈ ಮೀನರಾಶಿಯವರಿಗೆ ತೋರಿಸ್ತದೆ. ಟ್ರೇಡಿಂಗ್ ವಿಚಾರದಲ್ಲಿ ಲಾಭವನ್ನು ಪಡಿತಕ್ಕಂಥದ್ದಿದೆ. ಹಾಗೆ ಸಹೋದರರು ಅಣ್ಣಂದಿರಿಂದ ನಿಮಗೆ ಲಾಭ ಲಭ್ಯತೆ ಅಂತೂ ಖಂಡಿತವಾಗಿ ಮೀನರಾಶಿಯವರಿಗಿದೆ. ಒಟ್ಟಾರೆಯಾಗಿ ನೋಡೋದಾದರೆ ಮೀನರಾಶಿಯವರಿಗೆ ಈ ದಿನ ಬಹಳ ಶುಭ ಇರ್ತಕ್ಕಂಥದ್ದು. ಅಧಿಕಾರದ ಮನೋಭಾವ, ಒಂದಷ್ಟು ಲಾಭದ ವಿಚಾರದಲ್ಲಿ ಲಭ್ಯತೆ ಖಂಡಿತವಾಗಿದೆ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ ನೋಡಿ, ನಿಮಗೆ ದಕ್ಷಿಣ ಭಾಗದಲ್ಲಿ ಸ್ಟ್ರೀಟ್ ಇಟ್ಟಿದೆ. ದಕ್ಷಿಣ ಭಾಗ, ದಕ್ಷಿಣ ನೈರು, ದಕ್ಷಿಣ ಆಗ್ನೇಯ ದಕ್ಷಿಣದಲ್ಲೇ ರೋಡ್ ಇಟ್ಟಿದೆ, ಬಾಗಿಲಿಗೆ ಎದುರಾಗೆ ರೋಡ್ ಇಟ್ಟಿದೆ ಗುರುಗಳೇ. ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಆ ಭಾಗದಲ್ಲಿ ಒಂದು ಪೀನ ಮಸೂರವನ್ನು ಹಾಕಿ, ಕಾನ್ಕೇವ್ ಮಿರರ್ ಅಂತ ಕರೆದು ಆ ಎದುರುಗಡೆ ಆ ರೋಡ್ ರಿಫ್ಲೆಕ್ಟ್ ಆಗ್ತಕ್ಕಂಥದ್ದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಾಗೆ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಿಮಗೆ ಕಾಂಪೌಂಡು ಮತ್ತೊಂದು ಜಾಗ ಇದೆ, ಔದುಂಬರ ಮರವನ್ನು ಬೆಳೆಸಿ. ಔದುಂಬರ ಮರ ಅಂದರೆ ಏನು? ಹತ್ತಿಯ ಮರವನ್ನು ಅಲ್ಲಿ ಬೆಳೆಸಬೇಕು. ಇದು is a very very good remedies. ಹಾಗೆ ಪಿರಮಿಡ್ ಅಲ್ಲಿ ನಿಮ್ಮ ಮನೆಯ ಬಾಗಿಲಿದೆ ಅಥವಾ ಕಿಟಕಿಗಳಿದೆ, ಮತ್ತೊಂದಿದೆ, ಕಾಂಪೌಂಡ್ ಏನಾದರೂ ಅಟ್ಲೀಸ್ಟ್ ನೀವು ಕೆನೋಪಿಯನ್ನು ಮಾಡ್ಕೋಬೇಕು. ಕೆನೋಪಿ ಅಂದರೆ ಪಿರಮಿಡ್ ಆಕಾರದ ಮೇಲ್ಚಾವಣಿಯನ್ನು ಒದಗಿಸ್ಬೇಕಾಗ್ತದೆ ಅಲ್ಲಿ ರೋಡ್ ಇಟ್ಟಿರ್ತಕ್ಕಂಥ ಒಂದು ಸ್ಥಾನಗಳಲ್ಲಿ. ಅಥವಾ ನೀವು ಪಿರಮಿಡ್ ಆದರೂ ನೀವು ಲೊಕೇಟ್ ಮಾಡ್ಬೋದು, ರೋಡ್ ರೋಡ್ ಎಷ್ಟಿದೆ ಅದನ್ನು ಸರಿಯಾಗಿ ನೋಡಿಕೊಂಡು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇದು ಭಾಳ ಗುಡ್ ರೆಮಿಡೀಸ್. ನಿಮಗೆ ಆ ರೋಡಿಟ್ಟನ್ನು ಕಡಿಮೆ ಮಾಡುತ್ತೆ, ಮನೆಯಲ್ಲಿ ಬರ್ತಕ್ಕಂಥ ಕ್ಲೇಶಗಳನ್ನು ಕಡಿಮೆ ಮಾಡುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ನಂಬರ್ಗೆ, ಕೆಳಗಿನ ನಂಬರ್ಗೆ ಡಯಲ್ ಮಾಡಿ. ನಿಮಗೆ ಖಂಡಿತವಾಗಿ ವಾಸ್ತುವಿನ ಎಲ್ಲ ವಿಚಾರಗಳನ್ನು ನಾನು ಕೊಡ್ತೀನಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.